ಮೀಡಿಯಾ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ವಿದ್ಯಾ ಪರಶುರಾಮ್. ಭಾರಿ ಮಳೆಗೆ ಕೊಚ್ಚಿ ಹೋದ ಮೆಣಸಿನಕಾಯಿ ಬೆಳೆ. ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು ನಾಗರಹಾಳು ಗ್ರಾಮದಲ್ಲಿ ಧಾರಾಕಾರವಾಗಿ ಸುರಿದ ಮಳೆಯಿಂದ ಹಳ್ಳ ಕೊಳ್ಳಗಳು ತುಂಬಿ ಹರಿದ ಪರಿಣಾಮ ಅನೇಕ ರೈತರು ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳಿಗೆ ತೆರಳಲು ಹಳ್ಳ ಸೇತುವೆ ದಾಟಲು ಹರಸಾಹಸ ಪಡಬೇಕಾಗಿದೆ. ಇದೇ ಗ್ರಾಮವಾಸಿಯಾದ ಖಾಜಾ ಹುಸೇನ್ ಸಾಬ್ ಇವರ ಹೊಲಕ್ಕೆ ಭಾರಿ ಪ್ರಮಾಣದಲ್ಲಿ ನೀರು ನುಗ್ಗಿ 4 ಎಕರೆ ಮೆಣಸಿನಕಾಯಿ ಸಸಿ ಕೊಚ್ಚಿಕೊಂಡು ಹೋಗಿರುತ್ತದೆ. ಹೊಲವು ಹಳ್ಳದಂತಾಗಿದೆ. ಖಾಜಾ ಹುಸೇನ್ ಸಾಬ್ ಇವರ ಬದುಕು ಚಿಂತಾಜನಕವಾಗಿದೆ. ವಿಷಯ ತಿಳಿದ ಗ್ರಾಮಾಧಿಕಾರಿ ರಮೇಶ್ ತಳವಾರ್ ಬಸಣ್ಣ ಸ್ಥಳಕ್ಕೆ ಧಾವಿಸಿ ತಹಶೀಲ್ದಾರ್ ಅವರ ಮಾರ್ಗದರ್ಶನದಲ್ಲಿ ಮೇಲಾಧಿಕಾರಿಗಳಿಗೆ ಮಾಹಿತಿ ನೀಡುವಲ್ಲಿ ಗ್ರಾಮಾಧಿಕಾರಿ ರಮೇಶ್ ಮಾನವೀಯತೆ ಮೆರೆದರು. ವರದಿಗಾರರು MD Shekshavali, Media News Channel, Siruguppa.
ನಾಗರಹಾಳಿನ ಕೊಳ್ಳ ಬೋರ್ಗರೆಯುತ್ತಿದೆ. ಏಯ್!
ಇವರು ಶರಣಪ್ಪ ಅಣ್ಣವರು ಅಂದೇಳಿ ನೀರಿನಲ್ಲಿ ಸಾಹಸ ಮಾಡಿ ಬರ್ತಿದ್ದಾರೆ. ಇವರು ಸಾಹಸ ಮಾಡಿ ಬರ್ತಿದ್ದಾರೆ, ನಾರಾಯಣಿನ ಶರಣಪ್ಪಣ್ಣವರು.
ಇದು ಇನ್ನ ಮಾತಾಡಿಲ್ಲ ಯಾರಿಗೆ ಮಾತಾಡಿಲ್ಲ.
ನಿಮ್ಮ ಅಲ್ಲ, ನಮ್ಮ ನಡಿ ತಡಸ್ತಾರೆ.